Hi hello, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿಯ ಮಡಕೆ ಕೆಂಪಯ್ಯನ ದೊಡ್ಡಿಯಲ್ಲಿ ಇಂದು ವಿಶೇಷವಾದಂತಹ ಕಾರ್ಯಕ್ರಮ ನಡೆಯುತ್ತಿದೆ. ಈ ಕುಗ್ರಾಮವು ಕಾಡಂಚಿನ ಮಧ್ಯದಲ್ಲಿ ಬೆಟ್ಟ ಗುಡ್ಡಗಳ ನಡುವೆ ನಿಂತಿದೆ. ಸುಂದರವಾದ ವಾತಾವರಣ, ಹಚ್ಚ ಹಸಿರು, ಹೀಗೆ ಹಲವಾರು ವರ್ಣಿಸಲು ಪದಗಳೇ ಇಲ್ಲದ ಗ್ರಾಮ. ಆಚರಣೆಯ ವಿಭಿನ್ನತೆಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ರಮೇಶ್ ಅವರೇ.
ನಮಸ್ತೆ.
ಇವತ್ತು ನಿಮ್ಮ ಊರಲ್ಲಿ ವಿಶೇಷವಾದಂಥ ಒಂದು ಆಚರಣೆ ಮಾಡ್ತಾ ಇದ್ದೀರಾ. ಈ ಆಚರಣೆ ಮಾಡೋದ್ರಲ್ಲಿ ಹಿನ್ನೆಲೆಗಳೇನು? ನಿಮ್ಮಲ್ಲಿ ಒಂದು ದೇವಾಲಯ ಇದೆ, ಆ ದೇವಾಲಯದ ಇತಿಹಾಸ ಸ್ವಲ್ಪ ಹೇಳಿದ್ರೆ ಬೇರೆಯವ್ರಿಗೂ ಸ್ವಲ್ಪ ಮನವರಿಕೆ ಆಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಹೇಳ್ಬೋದಾ?
ಹಾ ಸರ್, ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಕೆಂಪೈದೊಡ್ಡಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯ. ಇದು ಸುಮಾರು 350 ವರ್ಷಗಳಿಗೂ ಹಿಂದಿನ ಇತಿಹಾಸ ಇರ್ತಕ್ಕಂಥದ್ದು. ಇದು ಕಾಲಕಾಲಕ್ಕೆ ಪೂಜೆ ನಿಂತೋಗಿ ಮತ್ತೆ ಆಯಾಯ ಕಾಲಘಟ್ಟಕ್ಕೆ ಆ ಗ್ರಾಮದ ಯಜಮಾನರುಗಳು ಅದನ್ನ ಪುನರುಜ್ಜೀವನಗೊಳಿಸಿ ಒಂದು 2-3 ಬಾರಿ ಅದು ಪುನರುಜ್ಜೀವನಗೊಂಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತೇನು ಈ ಸ್ಥಿತಿಲಿದೆ, ಇದಕ್ಕೆ ಗ್ರಾಮಸ್ಥರ ಕೊಡುಗೆ ತುಂಬಾ ಇದೆ. ಈ ಮಟ್ಟದಲ್ಲಿ ಹಿಂದೆ ಇರ್ಲಿಲ್ಲ ಅಂತ ನಮ್ಮ ತಾತ ನಮ್ಮ ಅಜ್ಜಿಯವರೆಲ್ಲ ಹೇಳ್ತಾ ಇದ್ರು.
ಹ್ಮ್
ಇವತ್ತು ನಮ್ಮ ಗ್ರಾಮಸ್ಥರ ಕೊಡುಗೆಯಿಂದ ದೇವಸ್ಥಾನ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಈ ಒಂದು ಕೊಂಡೋತ್ಸವವನ್ನ 1983ರಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೂ ಮೊದಲು ನಾವು ಗುಂಡಾಪುರದ ಜಾತ್ರೆನೇ ಪ್ರಧಾನವಾಗಿ ಹಬ್ಬವನ್ನ ಆಚರಿಸ್ಕೊಂಡು ಬರ್ತಿದ್ವಿ. ಒಂದು ಕಾಲಘಟ್ಟದಲ್ಲಿ 1983ನೇ ಇಸ್ವಿನಲ್ಲಿ ಏನಾಗುತ್ತೆ ಅಂತಂದ್ರೆ ಗುಂಡಾಪುರದಲ್ಲಿ ಗಲಭೆ ಆಗುತ್ತೆ. ಆ ಗಲಭೆ ಆದಂತ ಸಂದರ್ಭದಲ್ಲಿ ಅಲ್ಲಿ ಜಾತ್ರೆ ನಿಂತೋಗ್ಬಿಡುತ್ತೆ. ಆ ಜಾತ್ರೆ ನಿಂತೋದಂತ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಮುಖಂಡರುಗಳೆಲ್ಲ ಸೇರಿ ನಮ್ಮ ಗ್ರಾಮದಲ್ಲಿ ಹಬ್ಬ ಮಾಡೋಣ ಅಂತೇಳಿ 83ನೇ ಇಸ್ವಿಯಿಂದ ನಾವು ಕೊಂಡೋತ್ಸವವನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಕೆಲವೊಂದು ಸಂಪ್ರದಾಯಗಳನ್ನ ನಾವು ಗುಂಡಾಪುರದ ಜಾತ್ರೆನಲ್ಲಿ ಏನ್ ಮಾಡ್ತೀವಿ ಅದೇ ಸಂಪ್ರದಾಯಗಳನ್ನ ಕೆಲವೊಂದನ್ನ ಆಚರಿಸ್ಕೊಂಡು ಬರ್ತೀವಿ. ತಟ್ಟೆ ಎಳೆಯೋದಾಗ್ಲಿ, ಹೆಸರು ಎಳೆ ಪಾನಕ ಆಗ್ಲಿ, ಈ ಒಂದು ಆಚರಣೆಗಳನ್ನ ನಾವು ಇಲ್ಲೂ ಕೂಡ ಅಳವಡಿಸ್ಕೊಂಡು ಮಾಡ್ತಾ ಇದೀವಿ.
ಹ್ಮ್ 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 Very good, very good.
ನಮಸ್ಕಾರ. ಸೊ ಈಗ ನಾನು ಬಹಳಷ್ಟು ವಿಡಿಯೋ ಮುಖಾಂತರ ನಮ್ಮ ಯುವ ಜನತೆಗೆ ಒಂದು ಒಳ್ಳೆಯ ಮೆಸೇಜ್ ಕೊಡಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಈ ಆಚಾರ ವಿಚಾರಗಳೆಲ್ಲ ಇದೆಯಲ್ಲ, ಅದನ್ನ ಹೇಗೆ ಈಗಿನ ಒಂದು ಯುವ ಪೀಳಿಗೆ ಅನುಸರಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಹಾ ಸರ್, ಈಗ ಏನ್ ಹೇಳುತ್ತೆ ಅಂತಂದ್ರೆ, ನಾನ್ ಕೇಳಿರೋ ಹಾಗೆ ಇತಿಹಾಸ ತಿಳಿದವನಿಗೆ ಭವಿಷ್ಯ ರೂಪಿಸ್ಕೊಳ್ಳಕ್ಕೆ ಆಗಲ್ಲ ಅಂತ ಒಂದು ನಾಣ್ಣುಡಿ ಇದೆ.
ಕರೆಕ್ಟ್.
ಅದೇ ರೀತಿ ನಮ್ಮ ಒಂದು ಏನು ನಮ್ಮ ಸನಾತನ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಭಾರತದ ಈ ನೆಲದ ಸಂಸ್ಕೃತಿ, ಧರ್ಮ, ಆಚರಣೆಗಳಾಗಿರ್ಬೋದು, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು, ಅದನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಯುವ ಪೀಳಿಗೆ ನಮ್ಮ ಧಾರ್ಮಿಕ ವಿಚಾರಗಳನ್ನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು ಮತ್ತೆ ಧಾರ್ಮಿಕ ವಿಚಾರಗಳನ್ನ ತಿಳ್ಕೋಬೇಕು.
ಭಾಗವಹಿಸಿ.
ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಪರಂಪರೆ, ಈ ಆಚಾರ ವಿಚಾರಗಳು ಮುಂದುವರ್ಕೊಂಡು ಹೋಗುತ್ತೆ. ಇಲ್ಲ ಅಂತಂದ್ರೆ ಅದು ನಶಿಸೋಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜಾಗ ಸರ್ವೆ ನಂಬರ್ 90/9 ವಿರಕ್ತ ಮಠಕ್ಕೆ ಸೇರುವಂತ ಜಾಗ, 32 ಕುಂಟೆ ಸ್ವಾಮಿಗಳು. ಇದು ಸ್ವಾಮಿಗಳ ಜಮೀನ ಅಕ್ರಮವಾಗಿ ರೇವ ಎಂಬುವರು ಖಾತೆ ಮಾಡಿಸ್ಕೊಳ್ತಿದ್ದಾರೆ. ಇದ್ರ ಬಗ್ಗೆ ನಾವು ಹಾಲಿ ಕೋರ್ಟು ಅಲ್ಲಿ ಇದೆ, ಮತ್ತೆ ಇದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತ ತಾವು ಎಲ್ಲ ಇವ್ರಿಗೂ ಗಮನಕ್ಕೆ ತರ್ಬೇಕು ಅಂತ ತಮ್ಮಲ್ಲಿ ಯೂಟ್ಯೂಬ್ ಚಾನೆಲ್ ಪರವಾಗಿ ಕೇಳ್ಕೊಂಡೆ.
ನಂಜುಂಡೇಶ್ವರ ಬಿಟ್ರೆ ಎರಡನೇ ದೇವರಾಗಿ ನಂಜುಂಡೇಶ್ವರ ಸ್ವಾಮಿ ನಮ್ಮ ಜಂಪಂದೊಡ್ಡಿ ಗ್ರಾಮದಲ್ಲಿದೆ. ಅದೇ ರೀತಿ ಆ ಸ್ವಾಮಿಗೆ ಸೇರ್ತಕ್ಕಂಥ ಆಸ್ತಿ ಪಾಸ್ತಿಗಳು ಕೂಡ ಇತಿಹಾಸದಲ್ಲಿ ಇದ್ದಿದ್ದು ನಿಜ ಅಂತ ನಾವು ಕೇಳ್ಪಟ್ಟಿದ್ದೀವಿ. ನಾವು ಕೂಡ ಆ ಶಾಲೆಯ ಶ್ರೇಷ್ಠ ಮಟ್ಟದ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕೂಡ ಮಾಡಿದ್ದೀವಿ. ಆ ಜಾಗನ ಅಕ್ರಮವಾಗಿ ಕಬಳಿಸ್ಕೊಂಡಿದ್ದಾರೆ. ಆ ಅಧಿಕಾರಿಗಳು ಯಾವ ಲೆವೆಲ್ಗೆ ಮಾಡಿದ್ದಾರೆ ಅಂತಂದ್ರೆ, ಆ ಜಾಗದಲ್ಲಿ ನಿಮ್ಮ ಸ್ವಾಮಿಗಳೆಲ್ಲ ಜಗ್ಗಿದೆ. ಆಗಿನ ಕಾಲದಲ್ಲಿ ಕುಡಿಯ ನೀರಿಗೆ ತುಂಬಾ ಹಾಹಾಕಾರ ಇತ್ತು.
ಬಾವಿ.
ಆ ಕುಡಿಯ ನೀರ್ ಇರ್ತಕ್ಕಂಥ ಊಟ ಬಾವಿ ಇದೆ, ಅಂಗನವಾಡಿ ಕೇಂದ್ರ ಇದೆ. ಈ ಎಲ್ಲ ಇದ್ರು ಕೂಡ ಪೋಡಿ ಮಾಡಿದ್ರೆ ನಂಬರ್ 1 ಅಪರಾಧ ಅನ್ನೋದು ಹೆಚ್ಚು ಕಾಣ್ತದೆ. ಅಷ್ಟೆಲ್ಲ ಇದ್ರು ಕೂಡ ಈಗ ಒಂದು ಸಾರ್ವಜನಿಕರ ಹಿತಾಸಕ್ತಿ ಮೇರೆಗೆ ಈಗ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಒಂದು ಗಮನ ತಗೊಂಡು ಇದನ್ನ ಉಪವಿಭಾಗಾಧಿಕಾರಿಗಳ ಒಂದು ಕೋರ್ಟ್ ನಲ್ಲಿ ಒಂದು ಚಾಲೆಂಜ್ ಮಾಡಿದ್ದಾರೆ. ಅದು ನಮ್ಗೆ ಸಂತೋಷದ ವಿಷಯ. ಇವಾಗ ಈ ಒಂದು ಜಾಗನ ಉಳಿಸೋದಕ್ಕೆ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಧೈರ್ಯ ಗ್ರಾಮಸ್ಥರಿಗೆ ಹಾಗೂ ಎಲ್ರಿಗೂ ಒಂದು ನಂಜುಂಡೇಶ್ವರ ನಮ್ಗೆ ಆ ಜಾಗ ಬಿಟ್ಕೊಡ್ತೀನಿ, ನಮ್ಗೆ ಅದು ಉಳಿಸ್ಲಿಕ್ಕೆ ಒಂದು ಆತ್ಮಸ್ಥೈರ್ಯ ನಮ್ಗೆ ಇದೆ ಅಂತ.
Thank you. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ನಿಮ್ಮೂರಲ್ಲಿ ಕೊಂಡ ವಿಶೇಷವಾಗಿ ಮಾಡ್ತಾ ಇದ್ದೀರಾ.
ಹೌದು.
ಸೊ ಅದು ಯಾವ ರೀತಿ ಪ್ರಾರಂಭ ಆಗುತ್ತೆ, ಯಾವ ರೀತಿ ಕೊನೆ ಆಗುತ್ತೆ, ಅದರಲ್ಲಿ ಮಾಡುವಂಥ ಒಂದು ರೀತಿ ನೀತಿಗಳು ಮತ್ತು ನೀವು ಅನುಸರಿಸುವ ಪದ್ಧತಿಗಳ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬೋದಾ?
ಮಾತಾಡಿ.
ಹೇಳಿ.
ನಮ್ಗೆ ಸರ್ ಇಲ್ಲಿ ನಾವು ಯುಗಾದಿ ಆದ ಒಂದು 15 ದಿನಕ್ಕೆ ಅಂದ್ಬಿಟ್ಟು ಕೊಂಡ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬರೇ ಊರಿನವರೆಲ್ಲ ಸೇರಿ ಒಂದು ವಾರ ಮುಂಚಿತವಾಗಿ ನಾವು ಕೊಂಡದ ಬಗ್ಗೆ ಏನೇನು ಮಾಡ್ಬೇಕು ಅಂತ ಅತಿ ಪೂರ್ವ ಸಿದ್ಧತೆ ಮಾಡ್ಕೋಬೇಕು ಅಂತ ಒಂದಿನ ಒಂದು ವಾರ ಮುಂದೆ ಸೇರ್ತೀವಿ ಸರ್.
ಹ್ಮ್
ಸೇರ್ಬಿಟ್ಟು ಮತ್ತೆ ಕೊಂಡದಲ್ಲಿ ನಾವು ಈಗ ಈ ಸರಿ ಗಲಾಟೆ ಇಲ್ಲ, ಏನಿಲ್ಲ,
ಹ್ಮ್ ಹ್ಮ್ ಹ್ಮ್.
ಇದಾಗಿ ಒಂದು ಒಳ್ಳೆ ರೀತಿ ನಡ್ಕೊಂಡು ಹೋಗ್ತೀವಿ.
ಓಕೆ, ಈಗ ಪ್ರತಿ ಮನೆಯಿಂದನೂ ಏನು ಸೌದೆ ತಗೊಂಬಂದ್ ಕೊಡ್ತಾರಾ?
ಈಗ ಹೌದು ಸರ್. ಪ್ರತಿ ಮನೆಯಿಂದ ಸರ್ ಈಗ ಏನಾಯ್ತು ಅಂದ್ರೆ ಸರ್, ಈಗ ದನ ಇರುವಂತವ್ರು ಎರವಾರ ಮುಖಾಂತರ ಸೌದೆಯನ್ನು ಕಟ್ತಾರೆ ಇಲ್ಲಿ.
ಹಾ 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 ಹಾ.
ದನ ಇಲ್ಲದೆ ಇರೋರು ಹಂಗೆ ಇದು ಎಗಣೆ ಇಟ್ಕೊ ಬಂದು ಸೌದೆ
ಹ್ಮ್. ಕೈಯಲ್ಲೇ ತಗೊಂಬಂದ್ ಕೊಡ್ಬೋದು, ಹೆಗಲ ಮೇಲೆ ಇಟ್ಕೊಂತ.
ದೇವಸ್ಥಾನದ ಹತ್ರ ಹಾಕ್ತಾರೆ.
ಓಕೆ
ಮತ್ತೆ ಗಾಡಿನೂ ಕೂಡ ತಂದು ಹಾಕ್ತದೆ ಇವತ್ತಿಲ್ಲಿ. ಅದು ಅಲ್ಲದೆ ಟ್ರಾಕ್ಟರ್ ಕೂಡ ತಂದು ಹಾಕ್ತಾರೆ.
ಓಕೆ ಓಕೆ. ಹಾ ಹಾ.
ಎಲ್ಲ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಸೌದೆನೂ ಕೂಡ ಬಿದ್ದದೆ.
ಜಾಸ್ತಿ ಸೌದೆ ಬಂದಿದೆ ಇವತ್ತು ಸತಿ.
ಬಿದ್ದದೆ.
ಓಕೆ.
ಈಗಾಗಲೇ ಇನ್ನೇನು ಕೊಂಡ ಸುಮಾರು ಮುಕ್ಕಾಲು ಭಾಗ ಬೆಂದಾಗದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ 1 ಗಂಟೆ ಹೊತ್ತಿಗೆಲ್ಲ ಕೊಂಡ ಆಗ್ಬೋದು ಅಂತ ನಾವು ಅನ್ಕೊಂಡಿದ್ದೀವಿ.
ಹಾ, ಎಷ್ಟು ಗಂಟೆಗೆ ಶುರು ಆಗ್ಬೋದು ಅನ್ಕೊಂಡಿದ್ದೀರಾ? Okay okay.
ಇಲ್ಲ ಕೊಂಡ ಆದ್ಮೇಲೆ ಹೇಳಿ ಮತ್ತೆ ಹಾಗಾಗಿದೆ.
ಹ್ಮ್. ಸೊ ಕೊಂಡಾಯಕ್ಕೆಲ್ಲ ಸಿದ್ಧತೆಗಳಾಗಿದೆ. ಹ್ಮ್.
ಜೊತೆಗೆ ಕೊಂಡ ಆಯ್ತು ಹೇಳಿ ದೇವ್ರ ಮೆರವಣಿಗೆ ಕೂಡ ಇದೆ. ಅದ್ರ ಜೊತೆಗೆ ಇದು ತಂಬಾಕು ಮೂಟೆ ಕೂಡ ಮಾಡ್ತಾ ಇದ್ದೀವಿ.
ಹಾ ಹಾ ಹಾ. ಓಕೆ, ಒಳ್ಳೇದು ಸರ್. ನಿಮ್ಮ ಈ ಒಂದು ಶ್ರಮಕ್ಕೆ ಪ್ರತಿಫಲ ಸಿಗ್ಲಿ ಅಂತ ನಾನು ಕೇಳ್ಕೊಂತ ನಮಸ್ಕಾರ ಹೇಳ್ತೀನಿ.
ನಮಸ್ತೆ.
Thank you, thank you sir. ಈಗ ಎಲ್ಲಾರ ಕೈಲೂ ಮೊಬೈಲ್ ಬಂದ್ಬಿಟ್ಟಿದೆ. ಅದನ್ನ ಕೆಟ್ಟದಕ್ಕೂ ಉಪಯೋಗಿಸ್ಕೋಬಹುದು, ಒಳ್ಳೇದಕ್ಕೂ ಉಪಯೋಗಿಸ್ಕೋಬಹುದು. ಈಗ ನಾನು ನೋಡಿರೋ ಪ್ರಕಾರ ಜಾಸ್ತಿ ಯುವ ಪೀಳಿಗೆ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಇವ್ರಿಗೆ ಏನಾನ ಹೇಳ್ಬೋದಾ ತಾವು ವಿಚಾರನ?
ಅದೇ ಮೊಬೈಲ್ ಏನಾಗಿದೆ ಅಂತಂದ್ರೆ ಕ್ಷಣಿಕ ಸುಖ ಅಂತ ಏನ್ ಹೇಳ್ತೀವಿ ನಾವು, ಆ ಮನೋರಂಜನೆ ಇದೆಯಲ್ಲ, ಆ ಮನೋರಂಜನೆ ಅವರನ್ನ ಅದ್ರತ್ತ ಆಕರ್ಷಣೆ ಮಾಡ್ತದೆ.
ಹ್ಮ್. ಆಕರ್ಷಣೆ ಮಾಡ್ತಾ ಇದೆ.
ಆ ಆಕರ್ಷಣೆಗಳನ್ನ ಅದರಿಂದ ವಿಮುಖರನ್ನಾಗಿ ಮಾಡಿ ನಮ್ಮ ಹಳ್ಳಿಯ ಒಂದು ಸೊಗಡು ಕಾರ್ಯಕ್ರಮಗಳೇನಿದೆ, ಆ ಮನರಂಜನಾ ಆಟಗಳು, ಹಿಂದೆ ಕೋಲಾಟಗಳು, ಕುಣಿತಗಳು ನಾವು ನಮ್ಮ ಗ್ರಾಮದಲ್ಲಿ ಮಾಡ್ತೀವಿ.
ಸೊಗಡು.
ಕಂಬದ ಕುಣಿತ, ಧ್ವಜದ ಕಂಬದ ಕುಣಿತ, ಇದೆಲ್ಲ ಇದೆ.
ಹ್ಮ್.
ಇಂಥ ವಿಚಾರಗಳನ್ನ ಡೊಳ್ಳು ಕುಣಿತ ಆಗಿರ್ಬೋದು, ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಳ್ಳಿಗಳಲ್ಲಿ ಅಳವಡಿಸ್ಕೊಂಡು ಸರ್ಕಾರಗಳು ಮತ್ತೆ ಹಿರಿಯರು ಅದಕ್ಕೆ ಪ್ರೋತ್ಸಾಹವನ್ನ ಕೊಟ್ಟು ಅವ್ರಿಗೆ ನಾವು ಉತ್ತೇಜನವನ್ನ ಕೊಟ್ರೆ ಈ ರೀತಿಯ ಈ ಒಂದು ಮೊಬೈಲ್ ಪಿಡುಗಿಂದ ಸ್ವಲ್ಪ ನಾವು ಬೇರೆ ಕಡೆ ಅವ್ರನ್ನ ಕರ್ತರ್ಬೋದು ಅಂತ ನನ್ನ ಒಂದು ಆಲೋಚನೆ.
ಓಕೆ, ತುಂಬಾ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು. Thank you sir. ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.